ಹಾಯ್ ರೀ, ಎಲ್ಲರೂ ಹೆಂಗದೀರಿ? ಇವತ್ತು ನಾನು ದವಾಖಾನಿಗೆ ಹೋಗ್ಬೇಕಂತ ಮಾಡೇನಿ ರೀ. ಶನಿವಾರ ದವಾಖಾನಿಗೆ ಫೋನ್ ಹಚ್ಚಿ ಕೇಳಿದ್ದೀವಿ ರೀ, ಚಲೋ ಇರ್ತಾ ಬರ್ರಿ ಶನಿವಾರ ದಿನ ಅಂತ ಹೇಳಿದ್ರಿ. ಈ ಕಡೆ ಬ್ಯಾಳೆ ಕುದಿಯಕ್ಕೆ ಇಟ್ಟೀನಿ ರೀ. ಸ್ವಲ್ಪ ಬ್ಯಾಳೆ ಪಲ್ಯ ಮಾಡಿದ್ರಾತು, ಒಂದಿಷ್ಟು ರೊಟ್ಟಿ ಮಾಡಿದ್ರಾತು. ಶ್ರವಣಿ ಮನ್ಯಾಗ ಇರ್ತಾಳೆ ರೀ, ಮತ್ತು ಚಂತಕ ಅಕ್ಕಿ ಏನು ಉಣ್ಬೇಕು ರೀ? ನಾ ಬಾಂಡೆ ಇಟ್ಟೀನಿ ರೀ, ಅಕ್ಕಿಗೆ ಅಡುಗೆ ಮಾಡಿಟ್ಟು ಹೋಗ್ತೀನಿ ರೀ. ಏಟಾತನ ಟೈಮ್ ನೋಡೋಣ ರೀ. ನಾನು ಇನ್ನು ಶ್ರವಣ್ ಕುಮಾರ ಮುಕ್ಕೊಂದನ್ರಿ, ಯಾಕಂದ್ರೆ ನಿನ್ನ ತಲೆ ಹೊಡ್ಕೊಂಡು ಲೇಟಾಗಿ ಮುಕ್ಕೊಂದನ್ರಿ. ಅವ ಅಳ್ಕೊತಾನೆ, ಜಲ್ದಿ ಮುಕ್ಕೊಲಿಲ್ಲ. ಅದಕ್ಕೆ ಇನ್ನು ಮುಕ್ಕೊಂದನೆ, ಯಾಕೆ ಮುಕ್ಕೊಲ್ ಬಿಡವ ಅಂಥೇಳಿ ನಾ ಎಲ್ಲ ಕೆಲಸ ಮಾಡ್ಕೊಳಕತ್ತೀನಿ ನೋಡಿರಿ. ಇವೆಲ್ಲ ರಂಗೋಲಿನ ಹಾಕಿನಿ, ಕಸ ಗುಡ್ಸೀನಿ. ನಾನು ದವಾಖಾನಿಗೆ ಹೋಗಿ ಹೊಳ್ಳಿ ಬರ್ಬೇಕಂತ ಹೊಂಟೀನಿ ರೀ. ನಾನು ಜಲ್ದಿ ಹೋಗಿ ಜಲ್ದಿ ಬರ್ಬೇಕಂತ ಮಾಡೀನಿ ರೀ. ಏನಾಗುತ್ತೆ ನೋಡೋಣ ಬರ್ರಿ, ನಿಮ್ಗೆ ಕೂಡ ಶೇರ್ ಮಾಡ್ತೀನಿ ನೋಡಿರಿ. ಬ್ಯಾಳೆ ಪಲ್ಯನ ಮಾಡೀನಿ, ರೊಟ್ಟಿನ ಮಾಡೀನಿ, ಎಲ್ಲ ಕೆಲಸ ಆಗೈತೆ ರೀ. ಯಾಕಂದ್ರೆ ವಿಡಿಯೋ ಅಲ್ಲಿಗೆ ಬಂದ್ ಮಾಡಿ ಎಲ್ಲ ಕೆಲಸ ಮಾಡ್ಕೊಂಡು ಆಮೇಲೆ ವಿಡಿಯೋ ತೊಗೊಳಕತ್ತೀನಿ ನೋಡಿರಿ. ರೊಟ್ಟಿ ಮಾಡಿದ್ದೀನಿ ರೀ, ಚಪಾತಿ ಮಾಡ್ಬೇಕಂದೆ ಮೂರು ರೊಟ್ಟಿ ಪಲ್ಯ ಶ್ರವಣಿ ಮಾಡಿಟ್ಟು ಒಗ್ಯಾಣ ಒಗದಿ ನೋಡ್ರಿ. ಇಲ್ಲೆಲ್ಲ ಒಗ್ಯಾಣ ಒಗದೀವಿ. ಶ್ರವಣಿನೂ ಸಾಲಿ ತಯಾರಾಗ್ಯಾಳ್ರಿ. ಆಕಿ ಸಾಲಿ ಕಳಿಸಿ ಕಿಲಿ ಹಾಕೊಂತೀನಿ ರೀ. ಇಲ್ಲೇ ಕಿಲಿ ಪಕ್ಕದ ಮನ್ಯಾಗ ಕೊಟ್ಟೋಗಿರ್ತೀನಿ, ಆಕಿ ಇರ್ತಾಳೆ ನೋಡ್ರಿ. ಇವತ್ತು ಶ್ರವಣ್ ಕುಮಾರ್ ರೆಡಿ ಮಾಡಿದ್ದೀನಿ ರೀ. ಅಂಗಿ ತೋರ್ಸೋದು ನೋಡ್ರಿ. ಏನು ಮಾಡ್ತೀರಿ, ಉಣ್ಣಂದ್ರೆ ಊಟ ಮಾಡೋಣ ಮಾಡೋದಾಗ್ಯಾನ್ರಿ. ನಂದು ಜಾಕ್ ಆಗೈತೆ ಇವಾಗ. ಪೂಜೆ ಮಾಡಿ ಜಾಕ್ ಆಗೈತೆ, ಪೂಜೆ ಮಾಡಿ ರೆಡಿಯಾಗಿ ಹೋಗ್ತೀನಿ ರೀ. ಟೈಮ್ ಒಂಬತ್ತು ಗಂಟೆ ಆಗೈತೆ, ಒಂಬತ್ತು ಒಂಬತ್ತು ಗಂಟೆ ಆಗೈತೆ, ಹೋಗ್ಬೇಕ್ರಿ. ಶ್ರವಣ್ ಕುಮಾರ್ ಆಯ್ ಮಾಡ್ತಾನಂತ ನೋಡ್ರಿ ನಿಮ್ಗೆ. ದವಾಖಾನಿಗೆ ಹೋಗ್ಬೇಕಂತ ಅಂಗಿ ಹಾಕಿ ರೆಡಿ ಮಾಡೀನಿ ರೀ. ಅಂಗಿ ತೋರ್ಸ್ಕೊಂಡ ನೋಡ್ರಿ. ಏನು ಮಾಡ್ತೀರಿ, ಸಾಕಾಗೈತಿ ರೀ ಊಟ ಸಲಾಗ. ರೀ ದವಾಖಾನಿಗೆ ಹೋಗಕ್ಕೆ ರೆಡಿ ಆಗೀನಿ. ಒಂಬತ್ತುವರೆ ಆತ ಟೈಮು, ಹೋಗ್ತೀನಿ ನೋಡ್ರಿ. ಬರ್ರಿ ಹೋಗುಣ್ರಿ ದವಾಖಾನೆ. ಶ್ರವಣ್ ಕುಮಾರ್ ಶ್ರವಣಿನೂ ಸಾಲಿಗೆ ಹೊಂಟಾಳ್ರಿ. ಆಕಿನ ಸಾಲಿಗೆ ಕಳಿಸಿ ಕಿಲಿ ಹಾಕೊಂಡು ನಾನು ಹೋಗ್ತೀನಿ ನೋಡ್ರಿ ಇವಾಗ. ನಡಿ ನಡಿ ಚಿನ್ನಿ. ಶ್ರವಣಿ ಬಾಟ್ಲಿ ಇಲ್ಲ, ನೀರಿನ ಬಾಟ್ಲಿ ನೋಡ್ರಿ. ಇಲ್ಲಿ ಒಂದು ತಾಸು ಆತ್ರಿ ಬಂದು ಬಿಟ್ಟು. ರಾಂಪುರ್ ನೋಡ್ರಿ, ಇದು ರಾಂಪುರ್ ಬಸ್ ಸ್ಟ್ಯಾಂಡ್ಗೆ ಬಂತ್ರಿ. ನಾ ಬಾಗಲಕೋಟೆಗೆ ಹೋಗ್ಬೇಕಂದ್ರೆ ಇನ್ನೂ ಒಂದು ತಾಸು. ಬಸ್ ಭಾಳ ಗದ್ದಲ ಐತ್ರಿ. ನಮ್ಗೆ ಆ ಸೀಟ್ ಸಿಕ್ಕಿದ್ದು ನೋಡ್ರಿ. ಯಾಕೆ ಮುದ್ದೇಬಿಹಾಳ ಅಂತ ಬಂದಿಲ್ಲ, ಸೀಟ್ ಸಿಕ್ಕಿದ್ದು. ಈ ಕಡೆ ಮಾತ್ರ ಬಸ್ ಸಿಕ್ಕಾಪಟ್ಟೆ ರಸ್ ರಸ್ಕ್ ಅಂತ ಹೇಳ್ಬೋದ್ರಿ, ಅಷ್ಟಿತ್ತು ನೋಡ್ರಿ. ನಾವು ಅಲ್ಲೇ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ನೋಡ್ರಿ. ಇಲ್ಲಿ ಬಂದು ಬಾಗಲಕೋಟೆಗೆ ಇಳ್ದೀವಿ ರೀ. ಇವಾಗ ಕುಮಾರೇಶ್ವರ ದವಾಖಾನೆ ಮುಂದಾನೆ ಇಳ್ದೀವಿ ರೀ. ಕಬ್ಬಿನಾಲ್ ಅಂದನ್ರಿ, ಕಬ್ಬಿನಾಲ್ ಕೊಟ್ಟೀನಿ ರೀ. ಕುಡಿಯಾಕತ್ತಾನ, ಕೊಡ್ಸಿದೀನಿ ರೀ ಅವಾಗೊಂದು, ನಾವೊಂದು ತೊಗೊಂಡೀನಿ ರೀ. ಅವ್ವ ಒಲ್ಲೆ ಅಂದ್ರಿ, ಅವ್ವನು ಬಂದಾಳ್ರಿ ದವಾಖಾನೆ ತೋರ್ಸಾಕ. ಕಬ್ಬಿನ ಕುಡಿದು ನಾವು ಹೊಂಟೀವಿ ನೋಡ್ರಿ. ಇಲ್ಲೇ ಶ್ರವ ಇದು ಶ್ರೀ ಕುಮಾರೇಶ್ವರ ಆಸ್ಪತ್ರೆ ಅಂತೇಳಿ. ನಾವು ಮುಂದೆ ಭಾಳ ದೂರ ಐತಿ, ನಡ್ಕೋತ ಹೊಂಟೀವಿ ರೀ ಅವ್ವನು ನಾನು. ಕಂಡಪಟ್ಟೆ ದೂರ ಐತಿ ನೋಡ್ರಿ. ಇಲ್ಲೆಲ್ಲ ಒಳಗೆ ಬಂದ್ರೆ ಬಸ್ ಆಟೋ ಸೌಲಭ್ಯ ಇಲ್ಲ ನೋಡ್ರಿ. ಒಳಗೆ ಬಂದ್ರೆ ನಡ್ಕೋತಾನೆ ಹೋಗ್ಬೇಕ್ರಿ. ಬರ್ರಿ, ಇಲ್ಲೇ ಬಂದು ನೋಡ್ರಿ. ಇದ್ರ ಮುಂದೆ ಚಿಕ್ಕ ಮಕ್ಕಳ ತುರ್ತು ಚಿಕಿತ್ಸಾ ವಿಭಾಗ ಅಂತ ಐತಿ ನೋಡ್ರಿ. ಇಲ್ಲಿ ಬಂದೀವ್ರಿ. ಇವಾಗ ಟೈಮ್ ಬಂದು ಒಂದು ಗಂಟೆ ಆಗೈತ್ರಿ. ಊಟಕ್ಕೆ ಹೋಗ್ಯಾರ ಡಾಕ್ಟ್ರು, ಇನ್ನು ಮೂರಕ್ಕೆ ಬರ್ತಾರಂತ. ನೋಡೋಣ್ರಿ ಹೆಂಗೆ ಹೆಂಗೆ ಆಗುತ್ತೆ. ನಾವು ಬರಾಗ ಲೇಟ್, ಅಲ್ಲೇ ಹತ್ತು ಗಂಟೆಗೆ ಬಿಟ್ಟಿವ್ರಿ ಮುದ್ದೇಬಿಹಾಳ. ಬರಾಗ ಅಲ್ಲಿಂದ ನಡ್ಕೋತ ಬರಾಗ ಒಂದು ಗಂಟೆ ಆಗೈತ್ರಿ. ಇಲ್ಲಿ ಚೀಟಿ ಮಾಡ್ಸಕ್ಕೆ ಬಂದೀವ್ರಿ. ಚೀಟಿ ಮಾಡಿಸಿ ಚೀಟಿ ಮಾಡಿಸ್ಕೊಂಡು ಚೀಟಿ ಮಾಡ್ಸಿದೀವಿ ರೀ. ಬಂದ್ವಿ, ತೋರ್ಸ್ಕೊಂಬಂದ್ವಿ. ರಗತ್ ಕಮ್ಮಿ ಐತ್ರಿ, ಇರ್ರಿ ಇವತ್ತೊಂದಿನ ಅಂದರು. ಅದೇ ನೋಡಿರಿ. ಮತ್ತು ಏನು ಮಾಡ್ಬೇಕು ರೀ, ಇರಬೇಕಲ್ರಿ. ಮಕ್ಳಿಗೆ ಬಂದೈತೆ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ ರೀ, ಇರಬೇಕು. ಇವತ್ತು ಬೆಳಗ್ಗೆ ಬೆಳಗ್ಗೆ ನೋಡಿರಿ, ಇದು ಹೊಳ್ಳಿ ಮುಂಜಾನೆ, ಇದು ಆಯ್ತಾರ ಮುಂಜಾನೆ ನೋಡಿರಿ. ಆಯ್ತಾರ ಮುಂಜಾನೆ ರೀ. ಈಗ ಏಳು ಗಂಟೆ ಆಗೈತಿ, ಹೋಗ್ತೀನಿ ರೀ. ಡಾಕ್ಟ್ರು ಬಂದಾರ, ನೋಡ್ಕೊಂಡು ತೋರ್ಸ್ಕೊಂಡು ಹೋಗ್ಬೇಕು ರೀ. ರಕ್ತ ಚೆಕ್ ತಪಾಸಣೆ ಮಾಡ್ತಿಂದಾರ, ನೋಡೋಣ ರೀ. ಏನಾರು ತಪಾಸಣೆ ಮಾಡ್ತಾರೆ ಏನಿಲ್ಲ ನೋಡ್ಕೊಂಡು. ಅವ್ವನ ಅದಾವಳ್ರಿ ಅಲ್ಲೇ ಇಲ್ಲೇ ಇದೇ ವಾರ್ಡ್ನಾಗ ಅಡ್ಮಿಟ್ ಇದ್ದೀವಿ ರೀ. ಶ್ರವಣ್ ಕುಮಾರ್ ಮುಕ್ಕೊಂದಾನ ರೀ. ಅವೇನೆಲ್ಲ ಆರಾಮದಾನ, ರಗತ್ ಕಮ್ಮಿ ಐತೆ ಅಂತ ಉಸಿರು ಹಿಡಿತಾನಲ್ರಿ. ಅದಕ್ಕೆ ಸುಮ್ಮ ಮುಕ್ಕೊಂದಾನ ರೀ. ಸಲನಿ ಪಲನಿ ಹಚ್ಚೋದು ಬ್ಯಾಡ್ರಿ, ತಂಪಾಗುತ್ತೆ ಉಸಿರು ಹಿಡಿದ ಖಾರ ಅಂತಂದ್ರೆ ಅವರು. ಹಂಗೆ ಸುಮ್ಮದಿ ನೋಡಿರಿ. ರೊಕ್ಕನ ಮೂರೇ ಸಾವಿರ ರೂಪಾಯಿ ತಂದಿದ್ದೀನಿ ರೀ. ನಿನ್ನೆ ಎರಡು ಸಾವಿರ ರೂಪಾಯಿ ಹೋಗ್ಯಾವ್ರಿ, ಇನ್ನೂ ಒಂದು ಸಾವಿರ ರೂಪಾಯಿ ಅದಾವು. ಅಣ್ಣ ಹೇಳೀನಿ ರೀ ಫೋನ್ಪೇ ಮಾಡಂತ, ಅವನು ಮಾಡ್ತೀನಿ ಅಂತ ಹೇಳ್ಯಾನ ರೀ. ನೋಡೋಣ ರೀ, ಹತ್ತು ಸಾವಿರ ಮಾಡ್ತೀನಿ ಫೋನ್ಪೇ, ತೋರ್ಸ್ಕೊಂಬ, ಯಾಕೆ ಆಗಲ್ಲಕ್ಕ, ಯಾವಾಗಾರ ಒಮ್ಮೆ ಹಿಂಗೆ ಬರ್ತಂತ ಹೇಳ್ಯಾನ ರೀ. ನೋಡೋಣ ರೀ ಇವತ್ತು ಹೋಗೋದಾದ್ರೆ.
ನಾವು ನಿನ್ನೆ ದವಾಖಾನಿಗಂತ ಬಂದಿದ್ವಲ್ಲ, ನಮ್ಮ ಶ್ರವಣ್ ಕುಮಾರ್ದು ಏನೋ ರಗತ್ ಕಮ್ಮಿ ಐತಂತ್ರಿ, ಹಿಂಗಾಗಿ ಇರೋದಾತ್ರಿ ದವಾಖಾನ್ಯಾಗ. ಇವತ್ತು ಹೋಗ್ಬೇಕಂತ ಮಾಡಿದ್ದೀವಿ ರೀ. ನಿನ್ನೆ ನಿನ್ನೆ ಶನಿವಾರ ಬಂದಿದ್ದೀವಿ ರೀ. ಸುಕ್ ಆಯ್ತಾರ ಹೋಗ್ಬೇಕಂದ್ವಿ, ಇವತ್ತು ಏನೋ ಇರೋದು ಬಂತ್ರಿ. ನಾವು ತೋರ್ಸ್ಕೊಂಡು ಹೋದ್ರಾತಂತೆ ಹಂಗೆ ಬಂದ್ವಲ್ರಿ, ಏನೂ ತರಲೇ ಇಲ್ಲ. ಏನು ನೋಡ್ರಿ, ನಾವು ಏನೂ ಎಲ್ಲ ನೋಡ್ರಿ, ಸಮಸ್ಯೆನೇ ಐತೆ ನೋಡ್ರಿ, ಏನು ಮಾಡೋಕ್ಕಾಗಲ್ಲ. ನಾಳೆಗೆ ಹೋಗಕತ್ರಿ ಅಂದಾರಿ, ನೋಡ್ತೀನಿ ರೀ. ಮತ್ತು ನಾಳೆಗೆ ಹೋಗಿ ಹೊಳ್ಳಿ ಬರೋದಾರ ಮತ್ತೆ ಹೊಳ್ಳಿ ಬರ್ತೀನಿ ನೋಡ್ರಿ. ಯಾಕಂದ್ರೆ ರೊಕ್ಕನೂ ಸ್ವಲ್ಪ ತಂದಿದ್ದೀನಿ ರೀ. ಎಲ್ಲನೂ ಸಮಸ್ಯೆ ಐತ್ರಿ. ದವಾಖಾನೆ ಒಳಗೆ ಅದೀವಿ ರೀ ನಾವು. ದವಾಖಾನೆ ಒಳಗೆ ಅದೀವಲ್ರಿ. ಉಸಿರು ಹಿಡಿತೈತಂದ್ರೆ ಅವಾಗ ರಗತ್ ಕಮ್ಮಿದ್ರೆ ಆಗತ್ತಂತ್ರಿ. ಅದಕ್ಕೆ ಕ್ಲಿಯರಾಗಿ ತೋರ್ಸ್ಕೊಂಡು ಹೋದ್ರಾತು ಅಂತೇಳಿ ನಿಂತೀವಿ ನೋಡ್ರಿ. ನಾವು ಇಲ್ಲೇನು ಬಟ್ಟೆನೂ ತಂದಿಲ್ಲ, ಏನೂ ಇಲ್ರಿ. ಬರಂಗೆ ಬಂದ್ಬಿಟ್ಟು ಅವ್ವನೂ ಬಂದಾಳ್ರಿ, ನಾನು ಬಂದೀನಿ. ಒಂದು ಜೋಡಿಗೆ ನಾ ಅವ್ವನ ಕರ್ಕೊಂಬಂದು ಬೇಷ್ ಮಾಡಿದ್ ನೋಡ್ರಿ. ಇಲ್ಲಿ ಒಬ್ಬಾಕಿ ಎಲ್ಲ ಸಮಸ್ಯೆ ಐತೆ ನೋಡ್ರಿ. ಒಬ್ಬಾಕಿ ಏನು ಮಾಡಿ ಹುಡುಗನ ಯಾಕಡೆ ಕರ್ಕೊಲಿ, ಅಲ್ಲಿ ರಿಪೋರ್ಟು ಇಲ್ಲಿ ರಿಪೋರ್ಟು ಅಂತೇಳಿ ಭಾಳ ಓಡ್ಸಾಡ್ತಾರೆ ದವಾಖಾನೆ ಒಳಗೆ. ಅದಕ್ಕೆ ನನಗೆ ವ್ಲಾಗ್ ಹಾಕೋದಾಗಲ್ಲ ರೀ. ನೋಡ್ತೀನಿ ರೀ, ಮೊನ್ನೆ ವಿಡಿಯೋನೇ ಇತ್ತು, ಇವತ್ತು ಅಪ್ಲೋಡ್ ಮಾಡೀನಿ ರೀ. ಇವತ್ತಿನ ವ್ಲಾಗ್ ನಾಳೆಗೆ ನೋಡ್ತೀನಿ ರೀ. ಎರಡು ದಿನ ಕೂಡಿ ಒಂದಿನ ಹಾಕ್ತೀನಿ ನೋಡಿರಿ. ನಾಳೆ ಊರಿಗೆ ಹೋಗ್ತೀನಿ ರೀ. ಇದು ಜಾಕಿಲ್ಲ ಏನಿಲ್ಲ ನೋಡ್ರಿ, ಇಲ್ಲೆಲ್ಲ ದವಾಖಾನೆ ಒಳಗೆ ಏನೂ ಇಲ್ಲ ರೀ. ನಾವು ದಿಢೀರಾಗಿ ತೋರ್ಸ್ಕೊಂಬಂದ್ರಾತಂತ ಹೊಳ್ಳಿ ಹೋಗೋ ಹೋದ್ರ ಬಂದ್ವಲ್ರಿ, ಏನು ತರೋದಾಗಲಿಲ್ಲ ರೀ ಗದ್ದಲ್ದಾಗ. ಇಲ್ಲಿ ಹೊರಗಡೆ ಕುಂತು ನಾನೇ ಒಂದಿಟ್ಟು ಮಾತಾಡಿದ್ರಾತು, ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಾತು, ನಿಮ್ಗೆ ಕೂಡ ಶೇರ್ ಮಾಡಿದ್ರಾತು. ಅಕ್ಕ ಯಾಕೆ ವಿಡಿಯೋ ಹಾಕಿಲ್ಲ, ಇನ್ನೊಂದು ಸಲ ಹಾಕಿಲ್ಲ ಅಂತ ನೀವು ಒಂದು ಸ್ವಲ್ಪ ಗಾಬರಿ ಆಗ್ತೀರಂತ ನಾನು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಇಲ್ಲಿ ಯಾರೂ ಇಲ್ರಿ. ನಾನು ವಿಡಿಯೋ ಮಾಡಕ್ಕೆ ಪಬ್ಲಿಕ್ ಒಳಗೆ ಒಂಥರ ಆಗಿತ್ತು, ಹೆಂಗೆ ಮಾಡ್ಬೇಕು ವಿಡಿಯೋ ಅನ್ನೋದಾಗನೇ. ಇಲ್ಲಿ ನೋಡ್ರಿ, ಯಾರೂ ಇಲ್ಲ ಈಗ ಅಲ್ಲಾಗ್ರಿ. ಒಬ್ಬಾಕಿನೇ ಕುಂತೀನಿ ರೀ. ಕುಂತು ಅದಕ್ಕೆ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಎಲ್ಲ ದವಾಖಾನೆ ಎಲ್ಲ ಚಲೋ ಐತ್ರಿ. ಕುಮಾರೇಶ್ವರ ಬಾಗಲಕೋಟೆ ದವಾಖಾನೆ ನೋಡ್ರಿ ಇದು. ಹಂಗಂದ್ರೆ ಶ್ರವಣ್ ಕುಮಾರ್ ರಗತ್ ಕಮ್ಮಿ ಐತಲ್ರಿ. ಮತ್ತು ಡಾಕ್ಟ್ರ್ ಹೇಳೋದ್ಕಿಂತ ಮೊದ್ಲು ನಾವು ಯಾಕೆ ಹೋಗ್ಬೇಕು? ಮತ್ತು ನಾವು ಅಂದೀವ್ರಿ ಬಟ್ಟೆ ತಂದಿಲ್ಲ, ಏನು ರೊಕ್ಕ ಅಂತಂದಿಲ್ಲ ರೀ. ನೋಡಿರಿ, ನಿಮ್ಮ ಇಷ್ಟ ರೀ, ಮಾ ತೋರಿಸ್ತೀರಾ ತೋರಿಸ್ರಿ, ಇಲ್ಲಿಕಂದ್ ಬಿಡ್ರಿ ಅಂತಂದ್ರು ಡಾಕ್ಟ್ರು. ಮತ್ತು ಈಗ ಅವ್ರು ಹಂಗೆ ಅಂದಾರಂದ್ರೆ ಹೆಂಗೆ ಹೋಗ್ಬೇಕಾಗತ್ತೆ ರೀ? ಹೋಗೋದು ಆಗ್ಲಿಲ್ಲ ನೋಡಿರಿ ನನ್ಗೆ. ಅದ್ರ ಸಲಾಗ ನಾನು ಅದೀನಿ ನೋಡಿರಿ. ಇವತ್ತು ನಾ ಸೋಮವಾರ ಹೋಗಕತ್ರಿ ಅಂತ ಹೇಳಿ ಅವ್ರು ರಕ್ತ ರಿಪೋರ್ಟು ಇವತ್ತು ಬಂದವ್ರಿ. ಇವತ್ತು ಆಯ್ತಾರ ಮಧ್ಯಾಹ್ನ ಡಾಕ್ಟ್ರ್ ಇದ್ರೆ ತೋರ್ಸ್ಕೊಂಡು ಹೋಗಕ್ಕೆ ಬರ್ತಿದ್ರಿ. ಡಾಕ್ಟ್ರು ಒಂದಿಲ್ಲ ರೀ, ಆಯ್ತಾರಲ್ರಿ ಬಂದಲ್ರಿ. ಇವತ್ತು ನೀವು ಶನಿವಾರ ಬಂದಿರಿ ನಾವು. ಯಾಕಂದ್ರೆ ಮೊನ್ನೆ ಸಂಜೆನ ದಿಢೀರ್ನೆ ಹಂಗೆ ಆತಲ್ರಿ ಅವಾಗ. ಅದ್ರ ಸಲಾಗ ನಾವು ಸಮಾಧಾನ ಆಗಲಿಲ್ಲ ರೀ. ಜೀವನ ಜೀವ ಬಂದುಬಿಟ್ರೆ ಅವನಕ್ಕಿಂತ ಏನು ಹೆಚ್ಚಿಂದಿಲ್ಲ, ಅವನೇ ನಮಗೆಲ್ಲ ಮುಖ್ಯ ಅಲ್ರಿ. ಅವ್ನು ಬಿಟ್ರೆ ಏನೈತಿ ಹೇಳ್ರಿ. ಅದ್ರ ಸಲಾಗ ನಾವು ಬಂದೀವಿ ನೋಡಿರಿ. ನೋಡಿರಿ, ನಮ್ಮ ಇಂಥ ಇದ್ರಾಗೂ ವಿಡಿಯೋ ಮಾಡಿ ಹಾಕ್ತೀವಿ ಅಂದ್ರೆ ನೋಡಿರಿ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಗೈತ್ರಿ. ಆಯ್ತಾರ ನಮ್ಮದು ಊಟ ಗೀಟ ಎಲ್ಲ ಆತ್ರಿ. ಸುಮ್ಮ ನಿಂತಿದ್ದೀನಿ ರೀ. ಇಲ್ಲೇ ಒಂದು ಸ್ವಲ್ಪ ಲಾಗ್ ತೊಗೊಂಡ್ರಾತಂತ ತೊಗೊಳಕತ್ತೀನಿ ನೋಡ್ರಿ. ಊಟ ಅಂದ್ರೆ ಹೊರಗಡೆ ತಂದಿದ್ದೀವಿ ರೀ. ಅವಾಗ ಒಂದು ನನಗೂ ಊಟ ತಂದಿದ್ದೀನಿ. ಹೋಗಿ ಕಂಡಪಟ್ಟಿ ದೂರ ಹೋಗ್ಬೇಕ್ರಿ. ಇಲ್ಲೇ ಪಾರ್ಸಲ್ ತಂದು ಅವ ನಾವು ಉಂಡೀವಿ ನೋಡ್ರಿ. ಯಾಕಂದ್ರೆ ಹೋಟೆಲ್ ಭಾಳ ಕುಮಾರೇಶ್ವರ ದವಾಖಾನೆ ಮುಂದೆ ಯಾವ ಸನಿಯದಾಗ ಇಲ್ರಿ, ದೂರ ಹೋಗಿ ತರಬೇಕು. ಯಾರ ಗಂಡ್ಮಕ್ಳು ಇದ್ರೆ ಇಂಥ ಹೊತ್ನ್ಯಾಗ ಎಷ್ಟು ಹೆಲ್ಪ್ ಆಗತ್ತೆ ನೋಡ್ರಿ. ಇಂಥದ್ರಾಗನ ಕಷ್ಟ ಆಗೋದು ನೋಡ್ರಿ ನಮಗೆ. ಏನು ಮಾಡ್ಬೇಕು ಗಂಡ್ಮಕ್ಳು ಇರ್ಲಿಕ್ಕ. ಅಲ್ಲನ ಅಣ್ಣನ ನೌಕರಿ ಮ್ಯಾಗ ಇರುದ್ರಿ, ಮತ್ತು ಅವ್ವನೂ ಅವಾಗ ಬಂದಾಳ ಪಾಡ್ ನೋಡ್ರಿ. ಊಟ ಆಗೈತ್ರಿ, ನೋಡೋಣ್ರಿ. ನಾಳೆಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂದಾರ, ಮಾಡಿದ್ರೆ ಹೋಗ್ತೀನಿ ರೀ. ಅಣ್ಣನೂ ಹಾಕಿದ್ ನೋಡ್ರಿ ರೊಕ್ಕ. ಮತ್ತು ಬಂದಿದ್ದು ತೋರ್ಸಕ್ಕೆ ರೊಕ್ಕ ಇದ್ದಿಲ್ಲಲ್ರಿ. ಒಂದೇ ಸಾವಿರದ್ದು ಹಾಕಪ್ಪ ಅಂದೆ. ಇಲ್ಲ, ಗುಳಿಗೆ ಎಣ್ಣೆ ಬರ್ದು ಕೊಟ್ಟಾರ, ನಾಳೆಗೆ ಹೋಗಕತ್ರಿ, ಇವತ್ತು ದಿನ ಇರ್ರಿ ಅಂದರು. ಅದು ನೋಡ್ರಿ, ಅಣ್ಣ ಹತ್ತು ಸಾವಿರ ರೂಪಾಯಿ ಹಾಕ್ಯಾನ್ರಿ. ನಾನು ಮೂರು ಸಾವಿರ ರೂಪಾಯಿ ಇಟ್ಟಿದ್ದೀನಿ ರೀ. ನೋಡೋಣ ಹೋಗವ್ವ ದವಾಖಾನಿಗೆ, ನಾ ಹಾಕ್ತೀನಿ ಅಂತ ಹೇಳಿದ್ನಲ್ರಿ. ಅವ್ರ ಸಲ ಹಂಗೆ ಬೈತೆ ಹತ್ತು ಸಾವಿರ ರೂಪಾಯಿ ಹಾಕ್ಯಾನ್ರಿ. ತೋರಿಸ್ಕೊಂಡು ನಾಳೆಗೆ ಹೋಗ್ತೀವಿ ರೀ ನಮ್ಮ ಊರಿಗೆ. ನೋಡವ್ವ, ಹೊಟ್ಟಿಗೆ ಉಣ್ರಿ, ಏನೋ ಕಮ್ಮಿ ಮಾಡ ಮಾಡ್ಕೋಬೇಡ್ರಿ, ನಾ ಹಾಕೇನಿ ರೊಕ್ಕ. ಅವ ಹಿಂಗೆ ಹಾಕಿದ್ನಂದ್ರೆ ಒಳ್ಳೆ ಸೋನಲ್ರಿ ನಮ್ಮ ಅಣ್ಣ ರೊಕ್ಕ. ಅವ್ನು ಅವಾಗೊಮ್ಮೆ ಮೂರು ದಿನ ನಾಲ್ಕು ದಿನ ಅಡ್ಮಿಟ್ ಇದ್ದೀನಿ ರೀ, ಹದಿನೈದು ಸಾವಿರ ಬಂದಿತ್ತು ರೀ. ಅಣ್ಣನೇ ಕೊಟ್ಟಿದ್ದು ನೋಡಿರಿ. ಅವ್ವ ಅವ್ವ ಊರಾಗ ಇದ್ದಾಗ ಕೊಡ್ತಾರೆ. ಇನ್ನು ನಮ್ಮ ಅವ್ವಾರು ನಮ್ಮ ಅಣ್ಣಾರು ಹೆಲ್ಪ್ ಮಾಡ್ತಾರೆ ನಮ್ಗೆ. ಒಂದು ದಿನ ಬಲು ಐತೆ ನೋಡ್ರಿ. ಇಲ್ಲಿಕ್ಕಂದ್ರೆ ನಾವು ಇಲ್ಲಿ ಬಂದಾಗ ಯಾರು ಹೆಲ್ಪ್ ಮಾಡ್ತಿದ್ರು ಹೇಳ್ರಿ ನಮ್ಗೆ? ಯಾರೂ ಹೆಲ್ಪ್ ಮಾಡಲ್ರಿ. ಈಗ ಕಾಲು ನೋಡಿರಲ್ರಿ ಹೆಂಗೈತಂತ. ನಾ ಅವ್ವ ಅಣ್ಣ ಹೆಲ್ಪ್ ಮಾಡ್ತಾರಂದ್ರೆ ಭಾಳ ಚಲೋ ನೋಡ್ರಿ. ನಾನು ಇವಾಗ ಊಟ ತಂದು ಊಟ ಮಾಡಿ ಮ್ಯಾಕ್ ಹತ್ಬೇಕಂತ ಹತ್ತಾಕತ್ತೀನಿ ರೀ. ಒಂದು ಸ್ವಲ್ಪ ಅಡ್ಡಾಡಿದ್ರಾತು, ನಿಮ್ಗೂ ಮಾತಾಡ್ಕೋತಾನೆ ಅಂತೇಳಿ ಅಡ್ಡಾಡಕತ್ತೀನಿ ನೋಡ್ರಿ ನಾನು. ಶ್ರಾವಣಿನೊಂದು ಊರಾಗ ಬಿಟ್ಟು ಒಯ್ದ್ನಲ್ರಿ, ಅಲ್ಲೇ ದೊಡ್ಡವನ್ ತಾಕ ಹೋಗಿ ಅಂತೇಳಿ ಆಕಿಗೆ ಫೋನ್ ಹಚ್ಚಿ ಅಲ್ಲಿ ವ್ಯವಸ್ಥೆ ಮಾಡಿ ದೊಡ್ಡವಂದು ಅಲ್ಲೇ ಅದಾಳ್ರಿ. ಇನ್ನು ಬೇಸ್ರಿ ನಮ್ಗೆ ದೊಡ್ಡವರು ಮತ್ತು ನಮ್ಮ ಅಣ್ಣಾರು ನಮ್ಮ ಅಣ್ಣಾರು ಹೆಲ್ಪ್ ಮಾಡ್ತಾರೆ. ಮೊನ್ನೆ ಎಲ್ಲ ಅವರು ಹೆಲ್ಪ್ ಮಾಡ್ತಾರೆ. ಬರ್ರಿ, ಇವತ್ತು ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ ರೀ ನಾನು. ದವಾಖಾನೆ ಇದ್ದ ಸಲುವಾಗಿ ಹೆಚ್ಚಿಗೆ ವ್ಲಾಗ್ ಮಾಡೋದಾಗಲ್ರಿ. ಮನೆ ಆದ್ರೆ.